Dr sudhakar. ಇವತ್ತು ನಾವು ಮಾತಾಡ್ತಿರೋ topic sleep disturbance during menopause, ಅಂದರೆ ನಿದ್ದೆಯ ತೊಂದರೆಗಳು ಮುಟ್ಟು ನಿಲ್ಲುವ ಕಾಲದಲ್ಲಿ. ಕಾಮನ್ನಾಗಿ ಇದು ಹೇಗಿರುತ್ತಪ್ಪ ಅಂದರೆ, ನಿದ್ದೆ ತೊಂದರೆ ಕಾಣಿಸ್ಕೊಂಡ್ರೆ ಒಂದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಆಗಲಿ ನಿದ್ದೆ ಸರಿಯಾಗಿ ಮಾಡಲಿಕ್ಕಾಗಲ್ಲ, ಇದು ಫಸ್ಟು. ಆಮೇಲೆ ನಿದ್ದೆ ಮಾಡದೇ ಇದ್ದರೆ ಒಬ್ಬ ಮನುಷ್ಯನಿಗೆ ಯಾವೆಲ್ಲ ತೊಂದರೆಗಳಾಗುತ್ತೆ ಅಂದರೆ, ಕಾಮನ್ನಾಗಿ ಆ ವ್ಯಕ್ತಿ ಒಂದು ನಿದ್ದೆ ಮಾಡಿದರೂ ಕೂಡ ಒಂದು ಫ್ರೆಶ್ ಆಗಿ ಇರಲಿಕ್ಕಾಗಲ್ಲ. ಆಮೇಲೆ ಒಂದು ಮೆಮೊರಿ ಕಮ್ಮಿ ಇರ್ಬೋದು, ಏನಾರು ಒಂದು ಸ್ಕಿಲ್ಫುಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಆಗದೇ ಇರ್ಬೋದು. ಅದರ ಜೊತೆಗೆ ಒಂದು ಟೆನ್ಷನ್ನು, ಸ್ಟ್ರೆಸ್ಸು ಜಾಸ್ತಿ ಇರ್ಬೋದು. ಆಮೇಲೆ ಒಂದು ಅವ್ರೇನೋ ಕೆಲಸಗಳು ಮಾಡ್ತಾ ಇರ್ತಾರೆ, ಅದರಲ್ಲಿ ಅಷ್ಟೊಂದು ಸರಿಯಾಗಿ ಪರ್ಫಾರ್ಮ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು. ಆಮೇಲೆ ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ, ಸೋಷಿಯಲಿ ಇದ್ರ ಮೇಲೆ ಪ್ರಭಾವ ಬೀರುತ್ತೆ ನಿದ್ದೆ ಸರಿಯಾಗಿ ಮಾಡದೇ ಇದ್ದರೆ. ಆಮೇಲೆ ಈ ಕಾಲದಲ್ಲಿ, ಈ ಮೆನೋಪಾಸ್ ಕಾಲದಲ್ಲಿ ಯಾಕೆ ಈ ಥರ ಜಾಸ್ತಿ ಆಗುತ್ತಪ್ಪ ಅಂತಂದರೆ, ಜಾಸ್ತಿ ನಿದ್ದೆ ಪ್ರಾಬ್ಲಮ್ ಆಗುತ್ತಂದರೆ ಕಾಮನ್ ಆ್ಯಸ್ ಯೂಶ್ವಲ್ ಅದೇ ಕಾರಣ ಅಂದರೆ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್, ಈಸ್ಟ್ರೋಜನ್ ಹಾರ್ಮೋನ್ ಮತ್ತು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಏನಿದ್ದಾವಲ್ಲ ಅವುಗಳ ಒಂದು ಫ್ಲಕ್ಚುಯೇಷನ್ ಕಮ್ಮಿ ಫ್ಲಕ್ಚುಯೇಷನ್ ಆದಾಗ ಈ ಒಂದು ನಿದ್ದೆಯ ತೊಂದರೆ ಕಾಣಿಸ್ಕೊಡುತ್ತೆ. ಯಾವ ಥರಪ್ಪ ಅಂದರೆ, ಅವು ಒಂದು ಲೋ ಈಸ್ಟ್ರೋಜನ್ ಇತ್ತಪ್ಪ ಅಂತಂದರೆ ಅವಾಗ ಏನಾಗುತ್ತೆ ಅಂದರೆ, ಈ ಒಂದು ಸೈಕಲ್ ಏನಿರುತ್ತಲ್ಲ, ನಿದ್ದೆ ಸೈಕಲ್ ಡಿಸ್ಟರ್ಬ್ ಆಗುತ್ತೆ. ಯಾವಾಗ ನಿದ್ದೆ ಸೈಕಲ್ ಡಿಸ್ಟರ್ಬ್ ಆಗುತ್ತೆ ಆವಾಗ ಏನಾಗುತ್ತೆ ಅಂದರೆ ನಿದ್ದೆ ಬರಲಾರ್ದಂಗೆ ಆಗುತ್ತೆ. ಆಮೇಲೆ ನಮಗೆ ಆ ಒಂದು ನಿದ್ದೆಯ ಸ್ಲೀಪ್ ಡಿಸಾರ್ಡರ್ಸು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಅಂತ ಹೇಳ್ಬೋದು. ಕಾಮನಾಗಿ ಯಾವೆಲ್ಲ ನಿದ್ದೆಯ ತೊಂದರೆಗಳಿದೆ ಅಂದರೆ ಇನ್ಸೋಮ್ನಿಯಾ ಅಂತಾರೆ. ಅದೇನಪ್ಪ ಅಂತಂದರೆ ಆ ವ್ಯಕ್ತಿ ನಿದ್ದೆ ಮಾಡಲಿಕ್ಕೇ ಆಗಲ್ಲ. ಕಾಮನಾಗಿ ಲೇಟ್ ನೈಟಾಗಿ ಮಾಡೋದು, ತುಂಬ ಕಮ್ಮಿ ಇರುತ್ತೆ ನಿದ್ದೆ, ಇಲ್ಲಾಂದರೆ ನಿದ್ದೆ ಮಾಡಲಿಕ್ಕೇ ಆಗಲ್ಲ ಅಂತ ಇರ್ತಾರೆ. ಅಂಥದ್ದು ಇದರಲ್ಲಿ ಒಂದು ತೊಂದರೆ. ಆಮೇಲೆ ಅದಾದ ನಂತರ ಒಬ್ಬೊಬ್ಬರು ಸ್ಲೀಪ್ ಆ್ಯಪ್ನಿ ಅಂತಾರೆ. ಒಂದೊಂದ್ಸಲ ಏನಾಗುತ್ತೆ, ನಿದ್ದೆ ಮಾಡ್ತಾ ಇರ್ತಾರೆ, ಒಂಥರ ಉಸಿರುಗಟ್ಟಿದಂಗೆ ಆಗಿ ಎದ್ದು ಬಿಡ್ತಾರೆ ಅವರು, ಆ ಥರದ್ದಿರ್ಬೋದು. ಒಂದು ಬ್ರೀತಿಂಗದು ತೊಂದರೆ ಆಗುತ್ತೆ ಅಂತ ಹೇಳ್ಬೋದು ಇದರಲ್ಲಿ. ಆಮೇಲೆ ನಾರ್ಕೋಪ್ಲೆಕ್ಸಿ ಅಂತ ಇರ್ತಾರೆ, ಅವರಿಗೆ ನಿದ್ದೆ ಬಂದಂಗೆ ಆಗುತ್ತೆ, ಸಡನ್ನಾಗಿ ನಿದ್ದೆ ಬಂದಂಗೆ ಆಗುತ್ತೆ, ಅಂದರೆ ಮಸಲ್ ಒಂದು ಕಂಟ್ರೋಲಲ್ಲೇ ಇರಲ್ಲ ಅಂತ ಹೇಳ್ಬೋದು. ಆಮೇಲೆ ಹೈಪರ್ಸೋಮ್ನಿಯಾ ಅಂತ ಹೇಳ್ಬೋದು, ಅಂದರೆ ಇದು ಜಾಸ್ತಿ ನಿದ್ದೆ ಬರುತ್ತೆ ಅದು ಡೇ ಟೈಮಲ್ಲಿ. ಆಮೇಲೆ ಒಂದು ಲೆಗ್ ರೆಸ್ಟ್ಲೆಸ್ ಸಿಂಡ್ರೋಮ್ ಅಂತ ಒಂದು ಬರುತ್ತೆ. ಅದು ಹೇಗಿರುತ್ತೆ ಅಂದರೆ, ನಿದ್ದೆ ಮಾಡ್ತಿರುವಾಗ ಆ ವ್ಯಕ್ತಿ ಹೇಗಿರುತ್ತೆ ಅಂತಂದರೆ ನಿದ್ದೆ ಮಾಡಲಿಕ್ಕಾಗಲ್ಲ, ಒಂದು ಕಾಲಲ್ಲಿ ಏನೋ ಒಂದು ಡಿಸ್ಕಂಫರ್ಟ್ ಕಾಣುತ್ತೆ. ಈ ಎಲ್ಲ ತೊಂದರೆಗಳು ನಿದ್ದೆಯ ಒಂದು ಡಿಸಾರ್ಡರ್ಸ್ ಅಂತ ಹೇಳ್ಬೋದು. ಇವುಗಳನ್ನು ನಾವು ಯಾವ ಥರ ಪ್ರಿವೆಂಟ್ ಮಾಡ್ಕೋಬೋದಪ್ಪ?
ಕಾಮನ್ನಾಗಿ ಇಲ್ಲಿ ಮತ್ತೆ ಆಹಾರ ಪದ್ಧತಿಯನ್ನು ನಾವು ಸರಿ ಮಾಡ್ಕೊಳ್ಬೇಕು, ಡಯಟ್ನ ಸರಿ ಮಾಡ್ಕೊಳ್ಬೇಕಪ್ಪ ಅಂದರೆ ನಾವೊಂದು ಫೈಟೋ ಈಸ್ಟ್ರೋಜನ್ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೋದು ತುಂಬ ಮುಖ್ಯ. ಅದರಲ್ಲಿ ಎಳ್ಳು ಮತ್ತು ಒಂದು ಅಗಸಿ ಬೀಜ, ಒಂದು ಸೂರ್ಯಕಾಂತಿ ಬೀಜಗಳು ಇದು ಭಾಳ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಆದ ನಂತರ ಇನ್ನು ಊಟನ ನಾವು ಮಲಗುವಕ್ಕಿಂತ ಒಂದು 2 ಅವರ್ ಮುಂಚೆನೇ ಊಟ ಮಾಡ್ಕೊಂಡಿರಬೇಕು. ಯಾರಿಗೆ ಈ ಥರ ನಿದ್ದೆ ಬರಲ್ಲ, ತೊಂದರೆ ಇರೋರು ಊಟಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಬೇಗನೆ ಊಟ ಮಾಡೋದು ತುಂಬ ಒಳ್ಳೆಯದು. ಆವಾಗ ಒಳ್ಳೆ ಉತ್ತಮ ನಿದ್ದೆ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೇಗನೆ ಊಟ ಮಾಡುವುದು ತುಂಬ ಒಳ್ಳೆಯದಂತ ಹೇಳ್ಬೋದು. ಅದಾದ ನಂತರ ಟೆನ್ಷನ್ನು, ಸ್ಟ್ರೆಸ್ ಇರೋದ್ರಿಂದ ಅದನ್ನು ರಿಲೀಫ್ ಮಾಡಲೇಬೇಕು. ಮತ್ತು ನೀವು ಯೋಗ ಆಗಲಿ, ಇಲ್ಲಾಂದರೆ ಮೆಡಿಟೇಷನ್ ಆಗಲಿ, ಇಲ್ಲಾಂದರೆ ಒಂದು ಬ್ರೀತಿಂಗ್ ಎಕ್ಸಸೈಸ್ ಆಗಲಿ, ನಿಮಗೆ ಟೆನ್ಷನ್ ಸ್ಟ್ರೆಸ್ ಯಾವ ಥರ ಕಡಿಮೆ ಮಾಡ್ಕೊಳ್ಳೋಕ್ಕಾಗತ್ತೆ ಆ ವೇಗಳಲ್ಲಿ ನೀವು ಕಡಿಮೆ ಮಾಡಿಕೊಳ್ಳೇಬೇಕು. ಆಮೇಲೆ ರೆಗ್ಯುಲರ್ ಒಂದು ಎಕ್ಸಸೈಸ್ ಮಾಡೋದು ಕೂಡ ತುಂಬ ಒಳ್ಳೆಯದು. ನಮ್ಮ ಬಾಡಿ, ಮೈಂಡು ಮತ್ತು ಹೆಲ್ತು, ಫಿಟ್ನೆಸ್ಸು ಚೆನ್ನಾಗಿರುತ್ತೆ. ಅದರಿಂದ ಕೂಡ ಇದು ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಇದರಲ್ಲಿ ಮತ್ತು ಟೀ, ಕಾಫಿ, ಕೆಫಿನ್ ಆಗಲಿ ಇವುಗಳನ್ನು ಬಳಕೆ ಕಮ್ಮಿ ಮಾಡಬೇಕು. ಎಸ್ಪೆಷಲ್ ನೈಟ್ ಟೈಮು ಟೀ ಕಾಫಿಯನ್ನು ಕುಡಿಕೂಡ್ದಂತ ಹೇಳ್ಬೋದು. ನಿದ್ದೆಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಹಾಗಾಗಿ ಇವನ್ನೆಲ್ಲ ಮಾಡೋದ್ರಿಂದ ತುಂಬ ಒಳ್ಳೆಯದಂತ ಹೇಳ್ಬೋದು. ಅದ್ರ ಥರನೇ ಹೋಮಿಯೋಪತಿಯಲ್ಲಿ ಪ್ಲಾಸಿಫೋರಾ ಇನ್ಕೇಟಾ ಅಂತ ಮೆಡಿಸಿನ್ಸ್ ಇದೆ. ಆಮೇಲೆ ತುಂಬ ಮೆಡಿಸಿನ್ಸು ಹೋಮಿಯೋಪತಿಯಲ್ಲಿ ಸ್ಲೀಪ್ ಡಿಸಾರ್ಡರ್ಗೆ ತುಂಬ ಒಳ್ಳೆ ಒಳ್ಳೆ ಮೆಡಿಸಿನ್ಸ್ ಇದ್ದಾವೆ. ಹಾಗಾಗಿ ಈ ಒಂದು ಸ್ಲೀಪ್ ಡಿಸಾರ್ಡರ್ನ ಮೊದಲು ಪ್ರಯತ್ನ ಮಾಡಬೇಕು. ಆಹಾರ ಪದ್ಧತಿಯಲ್ಲೂ ಮತ್ತು ಲೈಫ್ ಸ್ಟೈಲ್ ಚೇಂಜಸ್ಸಲ್ಲಿ ಪ್ರಯತ್ನ ಮಾಡಬೇಕು. ಆಗದೇ ಇದ್ದಾಗ ಡಾಕ್ಟರ್ ಸಂಪರ್ಕ ಮಾಡೋದು ತುಂಬ ಒಳ್ಳೆಯದು. Okay friends, thank you.